ರಾಮನೆಂದರೆ ಕೇವಲ ವ್ಯಕ್ತಿ ಅಥವಾ ಪಾತ್ರವಲ್ಲ, ಅದು ನಮ್ಮನ್ನು ಪ್ರಕಾಶವಾಗಿ ಪ್ರಭಾವಿಸಿ ಕಾಡುವ ಶಕ್ತಿ. ರಾಮನ ಆದರ್ಶಗಳ ಬಗ್ಗೆ ಅದೆಷ್ಟು ಹೇಳಿದರೂ ಅದು ಮುಗಿಯದ ವಿಸ್ತಾರವಾದ ಪಾತ್ರ. ಬನ್ನಿ, ಈ ವಿಷಯವಾಗಿಯೇ ಇಂದಿನ ಕಥಾನಕ ಒಂದಿದೆ, ಅದೇನೆಂದು ನೋಡೋಣ. ಕಳ್ಳ ಸನ್ಯಾಸಿಯ ವೇಷದಲ್ಲಿ ಬಂದು ಸೀತಾಮಾತೆಯನ್ನು ಅಪಹರಿಸಿದ ರಾವಣ ಆಕೆಯನ್ನು ಅಶೋಕವನದಲ್ಲಿ ಕೂಡಿಟ್ಟ. ಆದರೆ ಎಂದೂ ರಾವಣ ಸೀತಾಮಾತೆಯ ಮೇಲೆ ಅತ್ಯಾಚಾರಕ್ಕೆ ಯತ್ನಿಸಲಿಲ್ಲ, ಬಲವಂತ ಮಾಡಲಿಲ್ಲ. ಅದಕ್ಕೆ ಕಾರಣವೂ ಇತ್ತು. ಅಪ್ಸರೆಯೊಬ್ಬಳನ್ನ ಬಲಾತ್ಕರಿಸಿದ ರಾವಣನಿಗೆ ಆಕೆ ಮತ್ತಾವುದೇ ಪರಸ್ತ್ರೀಯನ್ನ ನೀನು ಬಲವಂತಪಡಿಸಿದರೆ ಅಂದೇ ನಿನ್ನ ತಲೆ ಒಡೆದು ಸಹಸ್ರ ಹೋಳಾಗುತ್ತದೆ ಎಂದು ಶಾಪವಿತ್ತಿದ್ದಳು. ಆ ಶಾಪ ಸೀತಾಮಾತೆಯನ್ನ ಸಂರಕ್ಷಿಸಿತ್ತು. ಹೀಗಾಗಿಯೇ ರಾವಣ ಸೀತೆಯನ್ನು ತನ್ನನ್ನು ಮದುವೆಯಾಗು, ನೀನಾಗಿಯೇ ನನ್ನ ವಶವಾಗು ಎಂದು ಕೋರುತ್ತಿದ್ದನೇ ಹೊರತು ಬಲವಂತ ಮಾಡಲಿಲ್ಲ. ನಾನಾ ಪರಿಯಾಗಿ ಪ್ರಾರ್ಥಿಸಿದರೂ ಸೀತೆ ಕೇಳದಿದ್ದದ್ದು ರಾವಣನಿಗೆ ಚಿಂತೆ ತಂದಿತ್ತು. ಇಂತಹ ಸಂದರ್ಭದಲ್ಲಿ ರಾವಣನ ಮಂತ್ರಿ ಸಲಹೆಯೊಂದನ್ನ ಕೊಟ್ಟ. ಮಹಾಪ್ರಭು, ನೀವು ಕಾಮರೂಪ ವಿದ್ಯೆಯಲ್ಲಿ ಪ್ರವೀಣರು, ಯಾವುದೇ ಸಂದರ್ಭದಲ್ಲಿ ಯಾವುದೇ ರೂಪ ಧರಿಸಬಲ್ಲಂತಹ ಸಮರ್ಥರು. ನೀವು ರಾಮನ ರೂಪವನ್ನ ಧರಿಸಿ ಸೀತೆಯನ್ನು ವಂಚಿಸಿ ನಿಮ್ಮ ಮನೋಭಿಷ್ಟವನ್ನ ಪೂರೈಸಿಕೊಳ್ಳಿ ಎಂದ. ಆಗ ರಾವಣ ಹೇಳುತ್ತಾನೆ, ಅಯ್ಯೋ ಮಂಕೆ, ಇದೇನು ನನಗೆ ಗೊತ್ತಿರದ ವಿಚಾರ ಅಂದುಕೊಂಡ್ಯಾ? ನಾನು ನಿನಗಿಂತ ಮೊದಲೇ ಇಂಥ ಪ್ರಯತ್ನ ಮಾಡಿದ್ದೆ, ರಾಮನ ರೂಪವನ್ನು ತಾಳಿದ್ದೆ. ಆದರೆ ಆ ರೂಪವನ್ನು ಹೊಂದಿದ ಕೂಡಲೇ ನನ್ನಲ್ಲಿ ಯಾವುದೇ ವಿಕೃತ ಭಾವನೆಗಳೇ ಬರಲಿಲ್ಲ. ನನ್ನಲ್ಲಿ ಸತ್ವಗುಣ ಆವರಿಸುತ್ತಿತ್ತು. ನಾನು ಸಾತ್ವಿಕನಾಗಿ ಹೋಗಿದ್ದೆ. ಸೀತೆ ಪರಸ್ತ್ರೀ, ಆಕೆ ಮಹಾಪತಿವ್ರತೆ, ಆಕೆಯನ್ನು ಕಣ್ಣೆತ್ತಿಯೂ ನೋಡಬಾರದೆಂಬ ಭಾವನೆ ಮೂಡುತ್ತಿತ್ತು. ಹೀಗಾಗಿ ನನಗೆ ಆ ಸಲಹೆ ಬಿಟ್ಟು ಬೇರಿದ್ದರೆ ಹೇಳು ಎಂದ. ಅಂದರೆ ಶ್ರೀರಾಮದೇವರ ರೂಪ ತಳೆದ ಮಾತ್ರಕ್ಕೆ ಸಕಲ ದುರ್ಗುಣಗಳೂ ಇದ್ದ ರಾಕ್ಷಸನಿಗೆ ಸಾತ್ವಿಕ ಗುಣ ಪ್ರಾಪ್ತಿಯಾಗುತ್ತದೆ ಎಂದ ಮೇಲೆ ನಾವು ಶ್ರೀರಾಮನ ತತ್ವಾದರ್ಶಗಳನ್ನು ಓದಿ ತಿಳಿದು ಅದರಲ್ಲಿ ಅಣುವಷ್ಟು ಪಾಲಿಸಲು ಪ್ರಯತ್ನಿಸಿದರೂ ನಮ್ಮಲ್ಲಿ ಸದ್ಗುಣಗಳು ಬರಲಾರವೇ? ಬಂಧುಗಳೇ, ಇಂತಹುದೇ ಮಾಹಿತಿಗಳಿಗಾಗಿ ನಮ್ಮ Maya Channel ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಎಂದು ಕೇಳಿಕೊಳ್ಳುತ್ತೇವೆ. ಧನ್ಯವಾದಗಳು.